ಐತಿಹಾಸಿಕ ಬಜೆಟ್ ಮಂಡನೆಗೆ ಸಜ್ಜಾಗಿದ್ದಾರೆ cm siddaramaiah. ಹದಿನಾರನೇ ಬಜೆಟ್ ಮಂಡನೆ ಮಾಡೋದಕ್ಕೆ cm siddaramaiah ಸಿದ್ಧರಾಗಿರೋದು. ಪ್ರಮುಖವಾಗಿ ಹಿಂದೆಂದಿಗಿಂತಲೂ ಭಿನ್ನವಾಗಿರುತ್ತೆ ಈ ಬಾರಿಯ ಬಜೆಟ್ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಈ ಬಜೆಟ್ ಮೂಲಕ ಎಲ್ಲಾ ಟೀಕೆಗಳಿಗೆ ಉತ್ತರವನ್ನ ಕೊಡೋದಕ್ಕೆ ಸಿಎಂ ಸಜ್ಜಾಗಿದ್ದಾರೆ. ಹದಿನಾರನೇ ಬಜೆಟ್ ಮಂಡಿಸಿ ದಾಖಲೆಯನ್ನು ಕೂಡ ಬರಿತಾ ಇದ್ದಾರೆ cm siddaramaiah. ಹಾಗಾಗಿ ಬಜೆಟ್ ಮಂಡನೆ ಅದ್ಧೂರಿಯಾಗಿರಬೇಕು ಅನ್ನುವಂಥದ್ದು ಸಿಎಂ ಲೆಕ್ಕಾಚಾರ. ತರಾತುರಿ ಬಜೆಟ್ ಬೇಡ, ಎಲ್ಲ ರೀತಿಯ ಪೂರ್ವ ತಯಾರಿಯನ್ನ ಮಾಡಿಕೊಂಡು ಅನಂತರದಲ್ಲಿ ಬಜೆಟ್ ಅನ್ನ ಮಂಡನೆ ಮಾಡುವಂತಹ ತಯಾರಿ ಸಿಎಂ ಕಡೆಯಿಂದ ಆಗ್ತಾ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಆನಂದ್ ಬೈದನಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಹದಿನಾರನೇ ಬಜೆಟ್ ಸಿಎಂ ಮಂಡನೆ ಮಾಡ್ತಾ ಇರುವಂತದ್ದು ಒಂದು ಐತಿಹಾಸಿಕ ಬಜೆಟ್. ಆದ್ರೆ ಪ್ರಮುಖವಾಗಿ ಹಿಂದೆಂದಿಗಿಂತಲೂ ಭಿನ್ನವಾಗಿರುತ್ತೆ ಈ ಬಜೆಟ್. ಅಂದ್ರೆ ಒಂದು ಅತಿ ದೊಡ್ಡ ಹಣವನ್ನ ಕೊಡಬೇಕಾಗುತ್ತೆ ಬಜೆಟ್ನಲ್ಲಿ, ಅಥವಾ ಭಿನ್ನವಾದಂತಹ ಕಾರ್ಯಗಳನ್ನ ಯೋಜನೆಗಳನ್ನ ಕೊಡಬೇಕಾಗತ್ತೆ ಈ ಒಂದು ಬಜೆಟ್ನಲ್ಲಿ. ಆದ್ರೆ ಸದ್ಯಕ್ಕಿರುವಂತಹ ರಾಜ್ಯದ ಹಣಕಾಸಿನ ಆರ್ಥಿಕ ಸ್ಥಿತಿಗತಿಗಳನ್ನ ನೋಡ್ತಾ ಇದ್ರೆ ಇದೆಲ್ಲ ಸಾಧ್ಯನಾ? ಭಿನ್ನವಾಗಿರುತ್ತೆ ಅಂತ ಇದ್ರೆ ಯಾವ ರೀತಿಯಾಗಿ ಭಿನ್ನವಾಗಿರುತ್ತೆ?
ಮುಖ್ಯಮಂತ್ರಿ siddaramaiah ಹದಿನಾರನೇ ಬಜೆಟ್ ಅನ್ನು ಮಂಡನೆ ಮಾಡಲಿಕ್ಕೆ ಎಲ್ಲ ತಯಾರಿಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಈಗಾಗಲೇ ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ಕೀರ್ತಿ ಪಡೆದಿರುವಂತಹ ಮುಖ್ಯಮಂತ್ರಿ siddaramaiah ಈಗ ಎದುರಾಗಿರ್ತಕ್ಕಂಥ ರಾಜಕೀಯ ಟೀಕೆಗಳಿಗೆ ಬಜೆಟ್ ಮೂಲಕ ಉತ್ತರ ಕೊಡಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ಸಂಬಂಧಪಟ್ಟಾಗ ಹೈಕಮಾಂಡ್ ಜೊತೆ ನಡೆಸಿರ್ತಕ್ಕಂಥ ಮಾತುಕತೆಯ ಭಾಗವಾಗಿಯೇ ಈಗ ಬಜೆಟ್ ಅನ್ನ ಅತ್ಯಂತ ಪರಿಣಾಮಕಾರಿಯಾಗಿ, ಅತ್ಯಂತ ದೊಡ್ಡ ಪ್ರಮಾಣದ ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿರುವ ಮತ್ತು ಗ್ಯಾರಂಟಿಯ ಮಧ್ಯದಲ್ಲೂ ಕೂಡ ರಾಜ್ಯವನ್ನು ಅಭಿವೃದ್ಧಿ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗಲಿಕ್ಕೆ ಪೂರಕವಾದ ಯೋಜನೆಗಳನ್ನ ಜಾರಿ ಮಾಡುವ ನಿಟ್ಟಿನಲ್ಲಿ ಒಂದು ಬಜೆಟ್ ಅನ್ನು ಕೊಡಬೇಕು ಅಂತಕ್ಕಂಥ ನಿರ್ಧಾರ ಆಗಿದೆ. ಆ ಕಾರಣಕ್ಕಾಗಿ ಈಗ ಕಳೆದ ಎರಡು ಬಜೆಟ್ ಅಲ್ಲಿ ಆಗಿರ್ತಕ್ಕಂಥ ಒಟ್ಟಾರೆ ಪ್ರಗತಿಗಳು ಮತ್ತು ಯಾವ ರೀತಿಯ ಬಜೆಟ್ ಅನ್ನ ಜಾರಿಗೊಳಿಸುವಂತ ಪ್ರಯತ್ನವನ್ನ ಎಲ್ಲಾ ಇಲಾಖೆಗಳು ಮಾಡಿದೆ ಅನ್ನೋದನ್ನ ಒಂದು ಬಾರಿ ಪರಿಶೀಲನೆ ಮಾಡ್ಲಿಕ್ಕೆ ನಿರ್ಧಾರ ಮಾಡಿದ್ರು. ಆ ಕಾರಣಕ್ಕಾಗಿಯೇ ಜನವರಿ ಎರಡರಿಂದ ಅಧಿಕೃತವಾಗಿ ಇಲಾಖಾವಾರು ಪ್ರಗತಿ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಆರಂಭಿಕವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಆರಂಭಗೊಳ್ಳುವಂತ ಪ್ರಗತಿ ಪರಿಶೀಲನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಪ್ರಾಥಮಿಕ ಶಿಕ್ಷಣ ಮತ್ತು ಉನ್ನತ ಶಿಕ್ಷಣದೊಂದಿಗೆ ಆರಂಭಗೊಳ್ಳುತ್ತೆ. ಸೊ ಇದು ಇಲ್ಲಿಂದ ಆರಂಭಗೊಳ್ತಕ್ಕಂತ ಒಂದು ಬಜೆಟ್ ಪೂರ್ವಭಾವಿ ಏನು ತಯಾರಿ ಇದೆ, ಇದು ಎಲ್ಲ ಇಲಾಖೆಗಳಿಗೆ ಈಗಾಗಲೇ ಆಗಿರ್ತಕ್ಕಂಥ ಪ್ರಗತಿ, ಮುಂದೆ ಯಾವ ಯೋಜನೆಗಳನ್ನು ತೆಗೆದುಕೊಳ್ಬೇಕು ಮತ್ತು ರಾಜ್ಯ ರಾಜಕೀಯವಾಗಿ ಎದುರಾಗಿರುವಂತಹ ಟೀಕೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಈ ಇಲಾಖೆಗಳ ಮೂಲಕ ಯಾವ ರೀತಿ ಯೋಜನೆಗಳನ್ನ ಜಾರಿ ಮಾಡಬಹುದು, ಇವೆಲ್ಲದರ ಬಗ್ಗೆನೂ ಕೂಡ ವಿಸ್ತೃತವಾಗಿರುವಂತಹ ಪೂರ್ವ ತಯಾರಿಯನ್ನು ಮಾಡ್ಕೊಳ್ಳಲಿದ್ದಾರೆ. ಬಹಳ ಮುಖ್ಯವಾಗಿ ಈ ಬಾರಿಯ ಬಜೆಟ್ ಬರೋಬ್ಬರಿ ಅಂದ್ರೆ ಹೆಚ್ಚು ಕಡಿಮೆ ಮೂರು ಎಂಬತ್ತರವರೆಗೂ ಕೂಡ ಲಕ್ಷ ಕೋಟಿಗೂ ಕೂಡ ರೀಚ್ ಆಗತ್ತೆ ಅಂತಕ್ಕಂಥ ಲೆಕ್ಕಾಚಾರ ಇದೆ. ಆ ಕಾರಣಕ್ಕಾಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ತಯಾರಿಯನ್ನು ಕೂಡ ಮುಖ್ಯಮಂತ್ರಿಗಳು ಮಾಡ್ಕೊಳ್ತಾ ಇದ್ದಾರೆ. ನಿರೀಕ್ಷಿತ ಪ್ರಮಾಣದಲ್ಲಿ ಆದಾಯವೂ ಕೂಡ ಬರ್ತಕ್ಕಂಥ ಒಂದು ಭರವಸೆಯಲ್ಲಿದ್ದಾರೆ. ಯಾಕೆಂತಂದ್ರೆ ಈ ಬಾರಿ ಉತ್ತಮವಾಗಿರ್ತಕ್ಕಂಥ ಮಳೆ ಆಗಿರುವ ಕಾರಣಕ್ಕಾಗಿ ಸಹಜವಾಗಿಯೇ ಒಟ್ಟಾರೆ ಜಿ ಡಿ ಪಿಯು ಕೂಡ ಜಾಸ್ತಿ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರ ಇದೆ. ಆ ಕಾರಣಕ್ಕಾಗಿ ಯೋಜನಾ ಗಾತ್ರ ಮತ್ತು ಒಟ್ಟಾರೆ ಬಜೆಟ್ ನ ಗಾತ್ರವೂ ಕೂಡ ಹೆಚ್ಚಾಗ್ತಕ್ಕಂಥದ್ದು ಮತ್ತು ಈ ಬಾರಿ ಕೆಲವೊಂದಷ್ಟು ಪ್ರಮುಖ ಯೋಜನೆಗಳಿಗೆ ಹಣವನ್ನು ಮೀಸಲಿಡುವುದು ಸೇರಿದ ಹಾಗೆ ಮುಂಬರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಚುನಾವಣೆಯ ಲೆಕ್ಕಾಚಾರದಲ್ಲೂ ಕೂಡ ಒಂದು ಪ್ರಯತ್ನಗಳನ್ನು ಮಾಡಲಿಕ್ಕೆ ಮುಖ್ಯಮಂತ್ರಿ ಹೊರಟಿದ್ದಾರೆ. ಹಾಗಾಗಿ ಅತಿ ಭಿನ್ನವಾಗಿರ್ತಕ್ಕಂಥ ಮತ್ತು ತಮಗಿರ್ತಕ್ಕಂಥ ರಾಜಕೀಯ ಅನುಭವದ ಆಧಾರದ ಮೇಲೆ ಒಂದು ಸುದೀರ್ಘವಾಗಿರ್ತಕ್ಕಂಥ ಪೂರ್ವ ತಯಾರಿಗಳ ಮಧ್ಯದಲ್ಲಿ ಒಂದು ಪರಿಣಾಮಕಾರಿಯಾಗಿರ್ತಕ್ಕಂಥ ರಾಜಕೀಯ ಟೀಕೆಗಳಿಗೆ ಉತ್ತರ ಕೊಡ್ತಕ್ಕಂಥ ಅಭಿವೃದ್ಧಿಶೀಲವಾಗಿರ್ತಕ್ಕಂಥ ಬಜೆಟ್ ಅನ್ನ ಮಂಡನೆ ಮಾಡಬೇಕು ಅಂತಕ್ಕಂಥ ಆ ಮೂಲಕ ಹದಿನಾರನೇ ಬಜೆಟ್ ಇದು ಸಹಜವಾಗಿ ರಾಜಕೀಯ ವಲಯದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗಿದೆ. ಮುಖ್ಯಮಂತ್ರಿಗಳ ಅಧಿಕಾರ ಹಂಚಿಕೆ ಆಗಿದೆ ಅನ್ನುವಂತ ಸಹಜವಾದ ಚರ್ಚೆಯ ಬೆನ್ನಲ್ಲಿ ಈ ಹದಿನಾರನೇ ಬಜೆಟ್ ಇದೆ ಅತ್ಯಂತ ಅದ್ದೂರಿಯಾಗಿ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಮುಖ್ಯಮಂತ್ರಿಗಳ ಆಪ್ತ ಬಳಗ ಇದೆ. ಆ ಕಾರಣಕ್ಕಾಗಿ ಬಜೆಟ್ ಅಧಿವೇಶನವನ್ನ ಪ್ರತ್ಯೇಕವಾಗಿ ನಡೆಸಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದೆ. ಈ ಕಾರಣಕ್ಕಾಗಿ ಜನವರಿ ಕೊನೆಯಲ್ಲಿ ಜಂಟಿ ಅಧಿವೇಶನ ನಡೆಸಿ budget ಅಧಿವೇಶನವನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಮತ್ತೊಂದು ಬಾರಿ ನಡೆಸಬೇಕು, ಪ್ರತ್ಯೇಕವಾಗಿ ನಡೆಸಬೇಕು ಅನ್ನುವ ಲೆಕ್ಕಾಚಾರ.
Yes
ಒಟ್ಟಲ್ಲಿ ಹದಿನಾರನೇ ಬಜೆಟ್ ಐತಿಹಾಸಿಕವಾಗಿರ್ಬೇಕು ಮತ್ತು ಅತ್ಯಂತ ಪರಿಣಾಮಕಾರಿಯಾಗಿರ್ಬೇಕು ಅಂತಕ್ಕಂಥ ಸಿಎಂ ಆಪ್ತ ಬಳಗದ ಲೆಕ್ಕಾಚಾರ. ಆ ಕಾರಣಕ್ಕೆ ಅದಕ್ಕೆ ಪೂರ್ವಭಾವಿ ತಯಾರಿ ನಡೀತಾ ಇದೆ.
okay yes thank you Anand details. Davanagere ಜಿಲ್ಲೆಯಲ್ಲಿ ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಜಟಾಪಟಿ ನಡೀತಾ ಇದೆ. ಶಾಸಕ ಶಿವಗಂಗಾ ವರ್ಸಸ್ ಸಚಿವ ಮಲ್ಲಿಕಾರ್ಜುನ್ ಮಧ್ಯೆ ಫೈಟ್. ದಾವಣಗೆರೆ ಉಸ್ತುವಾರಿ ಸಚಿವರ ಬದಲಾವಣೆಗೆ ಶಾಸಕ ಶಿವಗಂಗಾ ಪಟ್ಟು ಹಿಡಿದಿರೋದು. ಜಿಲ್ಲಾ ಉಸ್ತುವಾರಿ ಬದಲಾವಣೆಗಾಗಿ ಸಿಎಂ ಡಿಸಿಎಂಗೆ ಪತ್ರ ಬರೆದಿದ್ದಾರೆ ಶಾಸಕ ಶಿವರಾಜ್ ಶಿವಗಂಗಾ ಬಸವರಾಜ್. ಚನ್ನಗಿರಿ ಶಾಸಕನ ವಿರುದ್ಧ ಎಸ್ ಎಸ್ ಮಲ್ಲಿಕಾರ್ಜುನ್ ವಾಗ್ದಾಳಿ ನಡೆಸಿದ್ದಾರೆ. ಚನ್ನಗಿರಿ ಶಾಸಕ ಒಬ್ಬ ಮೆಂಟಲ್ ಇದ್ದಂಗೆ ಅಂತ ಸಚಿವರು ಹೇಳಿರೋದು ಎಸ್ ಎಸ್ ಮಲ್ಲಿಕಾರ್ಜುನ್. ಮೊದಲು ಅವರ ಮನೆಯ ಅಣ್ಣನಿಗೆ ಮರ್ಯಾದೆ ಕೊಡ್ಲಿ. ಶಿವಗಂಗಾ ಬಸವರಾಜ್ ವಿರುದ್ಧ ಮಲ್ಲಿಕಾರ್ಜುನ್ ವಾಗ್ದಾಳಿ ನಡೆಸಿದ್ದಾರೆ. ದಾವಣಗೆರೆಯಲ್ಲಿ ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಜಟಾಪಟಿ ಸಿಎಂ ಡಿಸಿಎಂ ವರೆಗೂ ಬಂದು ತಲುಪಿದೆ. ಜಿಲ್ಲಾ ಉಸ್ತುವಾರಿ ಬದಲಾವಣೆ ಆಗಬೇಕು ಅಂತ ಸಿಎಂ ಮತ್ತು ಡಿಸಿಎಂಗೆ ಪತ್ರ ಬರೆದಿರೋದು. ಶಾಸಕ ಶಿವಗಂಗಾ ಬರೆದಂತ ಪತ್ರವನ್ನ ನಮ್ಮ ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇದ್ದೀವಿ.
ಪತ್ರ ತುಂಬ ಚರ್ಚೆ ಆಗ್ತದೆ.
ಯಾವ ಶಾಸಕರಪ್ಪ?
ಚನ್ನಗಿರಿ ಚನ್ನಗಿರಿ
ಮೆಂಟಲ್ ಬರೋ ಮರೆ ಅವನು, ಮೆಂಟಲ್ ಅವನು, ಸರಿ ಇಲ್ಲ ಬಾರ, ಸರಿ ಇಲ್ಲ ಅವನು.
ಬೇರೆ ಶಾಸಕರೇನು ಸೈನ್ ಹಾಕಿದ್ದಾರೆ ಅಂತಿದ್ದಾರೆ ಸರ್.
ಅವನು ಅವ್ನಿಗೆ ಏನು ಗೊತ್ತೈತೆ ಅವನಿಗೆ? ಯಾ ಬಾರ ಮರೆ, ಯಾರಾಗ ಅವನು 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 ಎಲ್ಲೇ ನೀನು ಕಾ ಬಾ. ಕಾರ್ಪೊರೇಷನ್ನಿಗೆ ಮಸ್ಟು ಅವ್ರ ಅಣ್ಣಗೆ ಮರ್ಯಾದೆ ಕೊಟ್ಟು ಅಣ್ಣ ತಮ್ಮಗಳ್ನ ಸರಿಯಾಗಿ ಇಟ್ಕೊಳಕ್ಕೆ ಹೇಳು ಮನೆಗೆ, ಆಮ್ಯಾಗ ಎಲ್ಲ ಗೆಲ್ಲಿ.
ಹಾಂ, ಆಮ್ಯಾಗ ಹೊರಗೆ ಬರಲಿ.
ಹಾಂ, ಫಸ್ಟು ಅವ್ರ ಅಣ್ಣನಿಂದನೇ ಅವನು.
ಹಾಂ, ಆಮಾಕ.
ಹಾಂ, ಅವ್ರ ಅಣ್ಣ ಫಸ್ಟು ಅವನಿಗೆ ಕಾರ್ಪೊರೇಷನ್ನಿಗೆ ಆಗಲಿ ಟಿಕೆಟ್ ಕೊಡಿಸಿದ್ದಾಗಲಿ ಅವನಿಗೆ ಕಾರ್ಪೊರೇಷನ್ನಿಗೆ ಮೆಂಬರ್ ಮಾಡಿದ್ದು ಅವ್ರ ಅಣ್ಣ.
ಹೌದು.
ಅವ್ರ ಅಣ್ಣಂಗೆ ಇವತ್ತು ಶೆಡ್ ಹೊಡಿತಾನಂದ್ರೆ ಏನು ಹೇಳ್ಬೇಕು?
It is all baseless discussion ಅನ್ಸುತ್ತೆ. Because ಚರ್ಚೆ ಮಾಡಲಿ, ಜನನೂ ಚರ್ಚೆ ಮಾಡಲಿ. ಮಾತಾಡ್ತಾ ಇದಾರಲ್ರಿ ಪಾರ್ಕ್ಗಳಲ್ಲಿ, ರೋಡ್ಗಳಲ್ಲಿ, ಮಾರ್ಕೆಟ್ನಲ್ಲಿ ಎಲ್ಲ ಕಡೆ ಚರ್ಚೆ ಮಾಡ್ತಾ ಇದ್ದಾರೆ. ಚರ್ಚೆ ಮಾಡಲಿ ಜನ. ಮಲ್ಲಿಕಾರ್ಜುನ ಅವ್ರ ಕೊಡುಗೆ ಏನಿದೆ, ಅಪ್ಪಾಜಿ ಅವ್ರ ಕೊಡುಗೆ ಏನಿದೆ ದಾವಣಗೆರೆಗೆ, ಮಾತಾಡಲಿ ಜನ. ಅವಾಗ ಜನರಿಗೆ ಉತ್ತರ ಗೊತ್ತಾಗುತ್ತೆ ಏನು ಅಂತ. ಈಗ ಮಾಡಬೇಕಾಗಿರೋ ಕೆಲಸ ಬಿಟ್ಟು ಅವ್ರೇನಂದ್ರು ಅಂತ ಯೋಚನೆ ಮಾಡ್ಕೊಂತ ಕುಂತ್ರೆ ನಮಗೆ ಮಾಡೋ ಕೆಲಸನೂ ಮಾಡೋಕ್ಕಾಗಲ್ಲ. ಮಾಡೋ ಕೆಲ್ಸಗಳಿಗೆ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಜನರು ಮಾತಾಡ್ಸೋಕ್ಕೆ, ಅವ್ರ ಕಷ್ಟ ಸುಖ ಕೇಳಿ ಸ್ಪಂದಿಸ್ಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ. ಇವ್ರು ಯಾರೋ ಮಾತಾಡೋದಕ್ಕೆ, ಯಾರೋ ಯಾರೋ ಮಾತಾಡೋದಕ್ಕೆ ನಾವು ಉತ್ತರ ಕೊಡೋದು ನನ್ನ ಪ್ರಕಾರ ಅದು ಸರಿಯಲ್ಲ. ಇಲ್ಲಿರೋದು ಜನಸೇವೆ ಮಾಡ್ಲಿಕ್ಕೆ ಅದನ್ನ ಮಾಡ್ಕೊಂಡು ಹೋಗ್ತೀವಿ. It is all baseless.
Davanagere ಜಿಲ್ಲೆಯಲ್ಲಿ ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ನಾಯಕರ ಜಟಾಪಟಿ ಇದು, ಶಾಸಕ ವರ್ಸಸ್ ಸಚಿವರ ಜಟಾಪಟಿ. ಡಿಸೆಂಬರ್ ಮೂವತ್ತು ಒಂದಕ್ಕೆ ಸಂಚಾರದ ಪ್ಲಾನ್ ಮಾಡಿದ್ರೆ ಹುಷಾರಾಗಿರಿ. ಡಿಸೆಂಬರ್ ಮೂವತ್ತು ಒಂದಕ್ಕೆ ಕೆಎಸ್ಆರ್ಟಿಸಿ, ಬಿಎಂಟಿಸಿ ಸಿಗೋದೇ ಡೌಟ್. ಯಾಕಂದ್ರೆ ಸರ್ಕಾರದ ವಿರುದ್ಧ ಸಾರಿಗೆ ನೌಕರರು ಸಿಡಿದೆದ್ದಿದ್ದಾರೆ. ಕಾರಣ, ಹಲವು ಬೇಡಿಕೆಗಳನ್ನ ಮುಂದಿಟ್ಟು ಮುಷ್ಕರಕ್ಕೆ ಕರೆ ಕೊಡಲಾಗಿದೆ. ವೇತನ ಪರಿಷ್ಕರಣೆಗೆ ಆಗ್ರಹಿಸಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ ಸಾರಿಗೆ ನೌಕರರು. ನೌಕರರ ಮುಷ್ಕರ ತಡೆಗೆ ಸಾರಿಗೆ ಸಚಿವರ ಕಸರತ್ತು ಮತ್ತೊಂದು ಕಡೆ ಆಗ್ತಾ ಇದೆ. ಮುಷ್ಕರವನ್ನ ವಾಪಸ್ ತಗೋಬೇಕು ಅಂತ ಎಂಡಿಗಳ ಜೊತೆಗೆ ಸಚಿವರು ಸಭೆ ಮಾಡ್ತಾ ಇದ್ದಾರೆ. ಇಂದು ಸಿಎಂ ಜೊತೆಗೆ ರಾಮಲಿಂಗಾರೆಡ್ಡಿ ಮಾತುಕತೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇವತ್ತೇ ನಿರ್ಧಾರವಾಗುತ್ತಾ ನೌಕರರ ಮುಷ್ಕರದ ಭವಿಷ್ಯ ಅನ್ನುವಂತಹ ಚರ್ಚೆಗಳು ಕೂಡ ಇದೆ. ಇನ್ ಕೇಸ್ ಮುಷ್ಕರ ಫಿಕ್ಸ್ ಆದ್ರೆ ಡಿಸೆಂಬರ್ ಮೂವತ್ತೊಂದಕ್ಕೆ ಕೆಎಸ್ಆರ್ಟಿಸಿ ಬಸ್ಗಳು, ಬಿಎಂಟಿಸಿ ಬಸ್ಗಳು ಸಿಗೋದು ಡೌಟ್, ರೋಡ್ಗಿಳಿಯೋದು ಡೌಟ್. ಡ್ರೈವರ್, ಕಂಡಕ್ಟರ್ಸ್ ಎಲ್ಲರೂ ಕೂಡ ಮುಷ್ಕರದಲ್ಲಿ ಭಾಗಿಯಾಗುವಂತಹ ಸಾಧ್ಯತೆಗಳಿದೆ. ವೇತನ ಪರಿಷ್ಕರಣೆ ಮಾಡಬೇಕು ಅಂತ ಆಗ್ರಹಿಸಿ ಇದರ ಜೊತೆಗೆ ಹಲವು ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟು ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ ಸಾರಿಗೆ ನೌಕರರು. ಸಾರಿಗೆ ನೌಕರರ ಮುಷ್ಕರವನ್ನ ತಡೆಯೋದಕ್ಕಾಗಿ ಸಾರಿಗೆ ಸಚಿವರ ಕಸರತ್ತಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಿಎಂ ಜೊತೆಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಮಾತುಕತೆಗೂ ಕೂಡ ಮುಂದಾಗ್ತಿದ್ದಾರೆ. ಸೊ ಈ ಮಾತುಕತೆಯ ನಂತರದಲ್ಲಿ ಯಾವ ನಿರ್ಧಾರಕ್ಕೆ ಸರ್ಕಾರ ಬರುತ್ತೆ ಅನ್ನುವಂಥ ಚರ್ಚೆಗಳಿದೆ, ಪ್ರಶ್ನೆಗಳಿದೆ. ಮತ್ತೊಂದು ಕಡೆ ಸಚಿವರು ಕೊಡುವಂತಹ ಭರವಸೆ ಅಥವಾ ಅವರ ನಿರ್ಧಾರದ ಮೇಲೆ ನೌಕರರ ಮುಷ್ಕರದ ಭವಿಷ್ಯ ಕೂಡ ಇವತ್ತೇ ನಿರ್ಧಾರ ಆಗುತ್ತೆ.
ಡಿಸೆಂಬರ್ ಮೂವತ್ತೊಂದಕ್ಕೆ ಕೆಎಸ್ಆರ್ಟಿಸಿ ಮತ್ತು ಬಿಎಂಟಿಸಿ ನೌಕರರು ಮುಷ್ಕರದ ಕರೆಯನ್ನ ಈಗಾಗಲೇ ಕೊಟ್ಟಿರೋದು. ಅವತ್ತು ಮುಷ್ಕರ ಆಗತ್ತಾ ಇಲ್ವಾ ಅನ್ನುವಂತಹದ್ದು ಇವತ್ತು ನಿರ್ಧಾರ ಆಗತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.